ಇಸ್ಲಾಂ ಎಂಬುದು ಬೈಬಲ್, ತ್ರೈಯೆಕತ್ವ ಮತ್ತು ಕ್ರಿಸ್ತನ ದೈವತ್ವದ ಸತ್ಯಾಸತ್ಯತೆಯ ಕುರಿತು ಬಹಿರಂಗವಾಗಿ ದಾಳಿ ಮಾಡುವುದಲ್ಲದೆ, ಕುರಾನ್ನಲ್ಲಿ ಇಸಾ ಅಲ್ ಮಸಿ ಎಂದು ಕರೆಯಲ್ಪಡುವ ಯೇಸು ಕ್ರಿಸ್ತನನ್ನು ಬಲವಂತವಾಗಿ ತೀವ್ರವಾಗಿ ಕಡೆಗಣಿಸುತ್ತದೆ. ಆತನ ಎರಡನೇ ಆಗಮನದ ಬಗ್ಗೆಯೂ ಅನೇಕ ಸುಳ್ಳು ಹೇಳಿಕೆಗಳನ್ನು ನೀಡುವ ಮೂಲಕ ಮುಸ್ಲಿಮರು ಸಾಮಾನ್ಯವಾಗಿ ಏನನ್ನು ನಂಬುತ್ತಾರೆ ಮತ್ತು ಕ್ರಿಸ್ತನ ಕುರಿತಾದ ತಮ್ಮ ಬೋಧನೆಗಳನ್ನು ಸರಿಪಡಿಸಲು ಅವರಿಗೆ ಸಹಾಯ ಮಾಡಲಿಕ್ಕಾಗಿ ಯೇಸುವಿನ ಎರಡನೆಯ ಆಗಮನದ ಬಗ್ಗೆ ನಾವು ಅವರಿಗೆ ಕೆಲವು ಪ್ರಶ್ನೆಗಳನ್ನು ಹೇಗೆ ಕೇಳಬಹುದು ಎಂಬುದರ ಕುರಿತು ಚರ್ಚೆಯ ಸಾರಾಂಶವು ಈ ಕೆಳಗಿನಂತಿದೆ. ಸಹೋದರ ಸಮದ್ ಹಮ್ದಾನಿ, ಇಸ್ಲಾಂನಲ್ಲಿ ಯೇಸು ಕ್ರಿಸ್ತನ ಎರಡನೇ ಆಗಮನದ ಕಾರಣ ಮತ್ತು ಉದ್ದೇಶವನ್ನು ಅರ್ಥಮಾಡಿಕೊಳ್ಳಲು ದಯವಿಟ್ಟು ನನಗೆ ಸಹಾಯ ಮಾಡುವಿರಾ? ಯೇಸು ಮದುವೆಯಾಗಲು, ಮಕ್ಕಳನ್ನು ಹೊಂದಲು, ಸಾಯಲು ಮತ್ತು ಮದೀನಾದಲ್ಲಿ ನಮ್ಮ ಪ್ರೀತಿಯ ಪ್ರವಾದಿಯ ಪಕ್ಕದಲ್ಲಿ ಸಮಾಧಿ ಮಾಡಲು ಹಿಂತಿರುಗುತ್ತಾನೆ. ಆತನು ಎಲ್ಲಾ ಶಿಲುಬೆಗಳನ್ನು ನಾಶಮಾಡುವನು, ಎಲ್ಲಾ ಹಂದಿಗಳನ್ನು ಕೊಲ್ಲುವನು ಮತ್ತು ತಾನು ದೇವರು ಎಂದು ಹೇಳಿಕೊಳ್ಳುವ ಪ್ರತಿಯೊಬ್ಬರೊಂದಿಗೆ ಹೋರಾಡುವನು. ಮತ್ತು ಆಶ್ಚರ್ಯಕರವಾಗಿ, ಯೇಸು ಪ್ರವಾದಿಯಾಗಿ ಹಿಂತಿರುಗುವುದಿಲ್ಲ, ಆದರೆ ಇಸ್ಲಾಂನ ಇಸ್ಲಾಮಿಕ್ ಶರಿಯಾ ಕಾನೂನನ್ನು ಅನುಸರಿಸುವ ಮುಸ್ಲಿಂ ಆಗುತ್ತಾನೆ ಮತ್ತು ಇಸ್ಲಾಂನ ನಾಯಕ ಇಮಾಮ್ ಮೆಹ್ದಿಗಿಂತ ಕಡಿಮೆಯುಳ್ಳವನಾಗಿ ಇರುತ್ತಾನೆ ಮತ್ತು ಯೇಸು ಆತನಿಗಿಂತ ಕೆಳಮಟ್ಟದಲ್ಲಿದ್ದಾನೆ. ಸರಿ, ಹಾಗಾದರೆ ಯೇಸು ಅಂತಹ ಕೆಲಸವನ್ನು ಏಕೆ ಮಾಡಿದನು ಎಂಬುದರ ಕುರಿತು ದಯವಿಟ್ಟು ವಿವರವಾದ ವಿವರಣೆಯನ್ನು ನೀಡುತ್ತೀರಾ? ಖಂಡಿತ. ಯೇಸು ಎಂದಿಗೂ ಪ್ರವಾದಿಗಿಂತ ಹೆಚ್ಚು ಎಂದು ಹೇಳಿಕೊಳ್ಳದ ಕಾರಣ ಅಲ್ಲಾಹನು ಆತನನ್ನು ಸ್ವರ್ಗಕ್ಕೆ ಜೀವಂತವಾಗಿ ಎತ್ತಿಕೊಂಡ ನಂತರ ಕ್ರೈಸ್ತರು ತಪ್ಪಾಗಿ ಆತನನ್ನು ದೇವರೆಂದು ಮತ್ತು ದೇವರಿಗೆ ಸಮಾನ ವ್ಯಕ್ತಿಯನ್ನಾಗಿ ಮಾಡಿದರು. ಆದುದರಿಂದ ತಾನು ದೇವರಲ್ಲ, ಕೇವಲ ಪ್ರವಾದಿ ಎಂದು ಹೇಳುವ ಮೂಲಕ ಕ್ರೈಸ್ತರ ಸುಳ್ಳು ನಂಬಿಕೆಗಳನ್ನು ಸರಿಪಡಿಸಲು ಆತನು ಹಿಂತಿರುಗುವನು. ಆತನು ಹೆಂಡತಿ ಮತ್ತು ಮಕ್ಕಳನ್ನು ಹೊಂದುವ ಮೂಲಕ ಅದನ್ನು ಸಾಬೀತುಪಡಿಸುವನು ಮತ್ತು ಅಂತಿಮವಾಗಿ ಆತನು ಸಾಯುವನು, ಇದರಿಂದ ಆತನು ದೇವರಲ್ಲ ಎಂದು ಕ್ರೈಸ್ತರು ನೋಡಬಹುದು. ಹಂದಿಗಳನ್ನು ತಿನ್ನುವುದನ್ನು ನಿಷೇಧಿಸಲಾಗಿಲ್ಲ ಎಂದು ಹೇಳುವ ಮೂಲಕ ಕ್ರೈಸ್ತರು ನಿಯಮವನ್ನು ಬದಲಾಯಿಸಿದರು, ಆದರೆ ಪೇತ್ರ ಮತ್ತು ಪೌಲ ಈ ಇಬ್ಬರು ಹಂದಿಯ ಮಾಂಸವನ್ನು ತಿನ್ನಲು ಅನುಮತಿಸಿದರು. ಆದಾಗ್ಯೂ ಯೇಸು ಎಂದಿಗೂ ತಿನ್ನಲಿಲ್ಲ, ಹಂದಿಗಳನ್ನು ತಿನ್ನುವಂತೆ ಆಜ್ಞಾಪಿಸಲಿಲ್ಲ. ಆದುದರಿಂದ ಯೇಸು ಹಿಂತಿರುಗಿ ಬಂದು ಎಲ್ಲಾ ಹಂದಿಗಳನ್ನು ಕೊಲ್ಲುವ ಮೂಲಕ ಅದು ಇನ್ನೂ ನಿಷೇಧಿತ ಮತ್ತು ಅಶುದ್ಧವಾಗಿದೆ ಎಂದು ಸ್ಥಾಪಿಸುವನು. ಯೇಸು ಶಿಲುಬೆಯಲ್ಲಿ ಸತ್ತನೆಂದು ಕ್ರೈಸ್ತರು ನಂಬುತ್ತಾರೆ, ಆದ್ದರಿಂದ ಯೇಸು ಹಿಂತಿರುಗಿ ಬರುತ್ತಾನೆ ಮತ್ತು ಎಲ್ಲಾ ಶಿಲುಬೆಗಳನ್ನು ನಾಶಪಡಿಸುವ ಮೂಲಕ ಆತನು ಅದನ್ನು ಘೋಷಿಸುತ್ತಾನೆ, ನಾನು ಶಿಲುಬೆಯಲ್ಲಿ ಸತ್ತಿಲ್ಲ ಮತ್ತು ಶಿಲುಬೆಗೆ ಯಾವುದೇ ಮೌಲ್ಯವಿಲ್ಲ ಎಂದು ಹೇಳುವನು. ಕೊನೆಯದಾಗಿ ಯೇಸು ಅಲ್ಲಾಹನಿಗೆ ಪ್ರಾರ್ಥಿಸಿದನು, ದಯವಿಟ್ಟು ನನ್ನನ್ನು ಮುಹಮ್ಮದ್ ಧರ್ಮದ ಸದಸ್ಯನನ್ನಾಗಿ ಮಾಡಿಕೊ. ಆದ್ದರಿಂದ ಅಲ್ಲಾಹನು ಆತನ ಪ್ರಾರ್ಥನೆಯನ್ನು ಸ್ವೀಕರಿಸಿದನು ಮತ್ತು ಯೇಸು ಕೇವಲ ಮುಸ್ಲಿಂ ಆಗಿರುತ್ತಾನೆ. ಆತನು ಇಸ್ಲಾಂನ ಬೋಧನೆಗಳನ್ನು ಅನುಸರಿಸುತ್ತಾನೆ ಮತ್ತು ಮುಹಮ್ಮದ್ ಅವರ 12ನೇ ಮೊಮ್ಮಗ ಇಮಾಮ್ ಮೆಹ್ದಿ ಅವರ ಅಡಿಯಲ್ಲಿರುತ್ತಾನೆ. ಯೇಸು ದಜ್ಜಲ್ ಎಂದು ಕರೆಯಲ್ಪಡುವ ಅಂತ್ಯಕ್ರಿಸ್ತನನ್ನು ಸಹ ಕೊಲ್ಲುತ್ತಾನೆ. ವಿವರಣೆಗೆ ತುಂಬಾ ಧನ್ಯವಾದಗಳು. ಆದಾಗ್ಯೂ ನನಗೆ ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ಕುರಾನ್ನಲ್ಲಿ ಎಲ್ಲಿಯಾದರೂ ಯೇಸು ಜೀವಂತವಾಗಿ ಸ್ವರ್ಗಕ್ಕೆ ಎತ್ತಲ್ಪಟ್ಟನೆಂದು ಉಲ್ಲೇಖಿಸಲಾಗಿದೆಯೇ?
ಇಲ್ಲ. 2. ಯೇಸು ಶಿಲುಬೆಯ ಮೇಲೆ ಸಾಯಲಿಲ್ಲ ಎಂಬುದನ್ನು ನೋಡಿದ ಪ್ರತ್ಯಕ್ಷದರ್ಶಿಗಳು ನಿಮ್ಮಲ್ಲಿದ್ದಾರೆಯೇ? ಇಲ್ಲ, ನಾವು ಹಾಗೆ ಮಾಡುವುದಿಲ್ಲ, ಆದರೆ ಕುರಾನ್ ಹೇಳುವುದು ಅದನ್ನೇ. ನೀವು ಕೊಲೆಗೆ ಸಾಕ್ಷಿಯಾಗಿ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಧೀಶರು ನಿಮ್ಮನ್ನು ಕೇಳುತ್ತಾರೆ, ಪೀಟರ್ ರೆಹಾನ್ನನ್ನು ಕೊಲ್ಲುವುದನ್ನು ನೀವು ನೋಡಿದ್ದೀರಾ? ನೀವು ಉತ್ತರಿಸುತ್ತೀರಿ, ಇಲ್ಲ, ಆದರೆ ನನ್ನ ಚಿಕ್ಕಪ್ಪ ನನಗೆ ಹೇಳಿದರು ಮತ್ತು ಅವರ ಸ್ನೇಹಿತ ನನ್ನ ಚಿಕ್ಕಪ್ಪನಿಗೆ ಹೇಳಿದರು. ಆತನು ತಮ್ಮ ಸೋದರಳಿಯನಿಂದ ಕೇಳಿದನಂತೆ ಮತ್ತು ಆತನು ತಮ್ಮ ಬಾಸ್ನಿಂದ ಕೇಳಿದರಂತೆ. ನ್ಯಾಯಾಧೀಶರು ನಿಮ್ಮ ಸಾಕ್ಷಿಯನ್ನು ಸ್ವೀಕರಿಸುತ್ತಾರೆಯೇ? ಖಂಡಿತ ಇಲ್ಲ. ಇದನ್ನೇ ನೀವು ಹೇಳುತ್ತಿದ್ದೀರಿ. ಅಂತೆಯೇ ಯೇಸುವನ್ನು ಶಿಲುಬೆಗೇರಿಸುವುದನ್ನು ನೋಡಿದ ಪ್ರತ್ಯಕ್ಷ ಸಾಕ್ಷಿಗಳು ನಮ್ಮಲ್ಲಿದ್ದಾರೆ. ರೋಮನ್ನರು, ಯೆಹೂದ್ಯರು, ಯೇಸುವಿನ ತಾಯಿ ಮರಿಯಳು, ಆತನ ಶಿಷ್ಯರು ಮತ್ತು ಅಲ್ಲಿ ನೆರೆದಿದ್ದ ಇನ್ನೂ ಅನೇಕ ಜನರು ಇದ್ದರು. ನಾವು ಯಾರನ್ನು ನಂಬಬೇಕು? ಪ್ರತ್ಯಕ್ಷ ಸಾಕ್ಷಿಗಳೋ ಅಥವಾ ಶಿಲುಬೆಗೇರುವಿಕೆಗೆ ಎಂದಿಗೂ ಸಾಕ್ಷಿಯಾಗದ ಕೆಲವು ಜನರ ಬಾಯಿಂದ ಬಂದ ಮಾತುಗಳೋ? ಖಂಡಿತ ಪ್ರತ್ಯಕ್ಷ ಸಾಕ್ಷಿಗಳನ್ನು ನಂಬಬೇಕು, ಆದರೆ ನಾನು ಕುರಾನ್ ಹೇಳುವುದನ್ನು ನಂಬುತ್ತೇನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಎರಡನೇ ದೃಶ್ಯಕ್ಕಾಗಿ ಮುಂದೆ ಕ್ಲಿಕ್ ಮಾಡಿರಿ.